ಹಲೋ ನಮಸ್ತೆ, welcome back to our channel. ಇವತ್ತು ಯಾವುದೇ ರೀತಿಯ ವಿಡಿಯೋನ ಶೇರ್ ಮಾಡ್ತಾ ಇಲ್ಲ, ಆದರೆ ಅದ್ವಿನ್ ಚಿಕ್ಕವನಿದ್ದಾಗ ಮಾಡಿರುವಂತಹ ತುಂಟಾಟದ ವಿಡಿಯೋನ ಶೇರ್ ಮಾಡೋಣ ಅಂತಿದ್ದೀನಿ. ಸೊ ಇದೇ ರೀತಿಯಾದಂತಹ ಚಿಕ್ಕ ಚಿಕ್ಕ ಕ್ಲಿಪ್ಸ್ ನನ್ನ ಹತ್ರ ಇದೆ, ಇಷ್ಟ ಆದರೆ ಹೇಳಿ. ಯಾಕಂದರೆ ಮಕ್ಕಳು ಚಿಕ್ಕವರಿದ್ದಾಗ ಅವರು ಏನೇ ಮಾಡಿದ್ರು ಅದನ್ನು ನೋಡಲಿಕ್ಕೆ ತುಂಬಾ ಇಷ್ಟ ಆಗುತ್ತೆ. ಆವಾಗಲೂ ಕೂಡ ನನಗೆ ವಿಡಿಯೋ ಮಾಡೋದು ಅದೆಲ್ಲ ತುಂಬಾ ಇಷ್ಟ. ಹಾಗೆ ನಾನು ಇದನ್ನು ಗೂಗಲಲ್ಲಿ ಸೇವ್ ಮಾಡಿ ಇಟ್ಟಿದ್ದೆ, ಅದು ಸಿಕ್ತು ಇವತ್ತು. ಸೊ ನೋಡ್ತಾ ನೋಡ್ತಾ ತುಂಬಾ ಖುಷಿ ಆಯಿತು.
ಅದು ಅದರ್
ಸೊ ಹಾಗೆ ಮೆಮೊರಿ ಅದೇ ಇರಲಿ ಅಂತ ಹೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ, ಬನ್ನಿ.
ಗಾಂಧೀಜಿ,
Gandhi,
Subhash Chandra Bose,
Chichobri,
correct ಹೇಳ್ಬೇಕಾಯ್ತಾ? Bal Gangadhar Tilak,
Vaishali,
ಅದು this is too much. Sardar Vallabhbhai Patel, full name ಹೇಳ್ತ ಪಟೇಲ್ ಎಂತದ?
Patel,
ಹಾ, ಜವಾಹರ್ಲಾಲ್ ನೆಹರು,
Mama,
ಮಮ್ಮನ, Doctor Rajendra Prasad,
Mama,
this is too much. ಅದು ಅಜ್ಜನ, ಅರೇ Lal Bahadur Shastri,
Aja, Aja,
this is too much ಅದು. ಹಾ, ಬ ದಾದಾಬಾಯಿ ನೆಹರೂಜಿ,
Mama,
over ಆಯ್ತು ಇದು, ಇದು ಜಾಸ್ತಿ ಆಯ್ತು. ಹಾ, ಇದ್ಯಾರ? ಇಂದಿರಾ ಗಾಂಧಿ,
ಅಜ್ಜಿ,
ಅಜ್ಜಿ, ಅಯ್ಯೋ. Doctor B R Ambedkar,
Mama,
Rama Rama. Abdul Ghaffar Khan,
Mama,
this is too much ಅದು. ಲಾಲ್ ಲಜಪತ್ ರೈ, ಲಾಲ್ ಲಜಪತ್ ರೈ, ರಾಜೀವ್ ಗಾಂಧಿ.
Mama,
ಬೇಡ, ಅದು ಬೇಡ, ಮಾತಾಡೋದಿಲ್ಲ ಹತ್ರ. ವಿನೋಬಾ ಭಾವೆ,
Mama,
ನಿನ್ನ ಅಜ್ಜ. ಗೋಪಾಲ್ ಕೃಷ್ಣ ಗೋಖಲೆ,
Mama,
ಅದು ಫುಲ್ ನೇಮ್ ಹೇಳ.
ball, ball,
ಹಾ, ಓಕೆ. ಇದ್ಯಾರು ಹೇಳ? ಇದ್ಯಾರು?
Moti, huh,
Modi. full name ಎಂತ? ನರೇಂದ್ರ ಮೋದಿ.
Moti,
okay. Deve Gowda ಎಂತ ಇದೇನಾ?
August,
ಅಕೇಶಿ. ಇದು
horse,
ಇದು ಗ್ರೇಪ್ಸ್.
dog,
okay. ಇದೇನಾ?
tiger,
ಟೈಗರಾ? ಹೇ ಶೇರ್.
sheep,
ಹಾ, ಓಕೆ, ಏಕ್ ಮಿನಿಟ. ಇದೆಲ್ಲ ಎಂತ ಹರ್ಕ ತಿಂದದ್ದ? ನೀ ಹರ್ಕ ತಿಂದದ್ದ ಇದ?
N,
ಅಯ್ಯೋ, ನನ್ನ ಮಗ ಓದಿ ಈ ತರ ಗುಡ್ ಹಾಕದ. ಹಾ, ಬೋಲ್.
B C D F E F H
E ಆ
S
G. ಹಾ
I
ಆ ಇದು ಐ. ಬರೀ ಮೋಸ ಹೇಳೋದ್ ನೀನ ಅದು. ಹಾ, ಎಚ್ ಇದು I. Okay. ಹಾ, ಜೆ.
J
ಹಾ
K L
ಹಾ ಹಾ ಹಾ
J N M M
ಹಾ M M next N
M N
N O.
Q
ನೀ ಬರೀ ಸುಳ್ಳು ಸುಳ್ಳು ಹೇಳ್ತಾ ಕೇಳ್ತಿ. ಹಾ, ಪಿ
one
one. ಅರೆ ಬಾಪ್ರೆ. ಹಾ, ಇದು ಇದು ಓದೀಗ. ಹಾ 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 ಹಾ.
one two three four five four five six seven eight nine nine ten.